ಇಲ್ಲಿ ಮೂಡದಲ್ಲಿ ಮುಖ್ಯಮಂತ್ರಿಗಳು ಹೆಸರನ್ನ ಹೇಳ್ತಾ ಸೈಟು ಹಸ್ತಾಂತರಿಸಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತಾರೆ. ಅನೇಕ ಇತರ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಆ ವಿಷಯಗಳನ್ನು ಕೂಲಂಕುಷವಾಗಿ ತನಿಖೆ ಮಾಡೋದಕ್ಕೆ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದೆ. ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಟ್ಟಿದ್ದೀವಿ. ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟು ನ್ಯಾಯಾಂಗ ತನಿಖೆ ಮಾಡೋದಕ್ಕೆ ಕಾಲ ನಿಗದಿ ಮಾಡಿದೆ 6 ತಿಂಗಳಲ್ಲಿ. 6 ತಿಂಗಳಲ್ಲಿ ಸತ್ಯ ಗೊತ್ತಾಗುತ್ತಲ್ವಾ? ಅಲ್ಲಿ ತನಕ ಏನು ಆತರ? ರಾಜ್ಯದ ಅನೇಕ ಸಮಸ್ಯೆಗಳಿದ್ದಾವೆ. ಅಂತಿಮವಾಗಿ ಒಂದು ಚರ್ಚೆ ಮಾಡಿದ್ರೆ ತನಿಖೆ ಮಾಡಿ ಅಂತ ಹೇಳ್ತಾರೆ. ತನಿಖೆ ಆಗ್ತಾ ಇದೆಯಲ್ಲ. Fact and truth will be known in 6 months time.
ಮತ್ತೆ ಇದೆಲ್ಲ ಯಾಕೆ ಸರ್ ಇವರು ಬಿಜೆಪಿ ಅವರು?
ಇದು ಸಿದ್ದರಾಮಯ್ಯನವರು ರಾಜ್ಯ ದೇಶ ಗೊತ್ತರಿಗೆ ಒಬ್ಬ ಪ್ರಾಮಾಣಿಕ ಮತ್ತು ಬದ್ಧತೆ ಇರೋ ರಾಜಕಾರಣಿ. ಅವರ ಹೆಸರಿಗೆ ಕಳಂಕ ತಂದು ವ್ಯಕ್ತಿತ್ವಕ್ಕೆ ಭಂಗ ಉಂಟು ಮಾಡಿ ಕರ್ನಾಟಕ ಸರ್ಕಾರನ ಬುಡಮೇಲೆ ಮಾಡೋದಕ್ಕೆ ಆತುರ ಆತುರವಾಗಿ BJPಯವರು JDS ಸ್ವಚ್ಛ ಅಧಿಕಾರ ಹಿಡ್ಕಿ ಉಳ್ತಕ್ಕಂಥ ಹುನ್ನಾರ. ಅದು ಬಿಟ್ಟರೆ ಇದರಲ್ಲಿ ಏನೂ ಇಲ್ಲ.
ಸರ್, ಈ ಬೆಳವಣಿಗೆಗಳೆಲ್ಲ ನೋಡ್ತಾ ಇದ್ರೆ ಸಿದ್ದರಾಮಯ್ಯನವರು 5 ವರ್ಷನೂ ಕೂಡ ಕಂಟಿನ್ಯೂ ಆಗ್ತಾರ ಸರ್? ಯಾಕಂದ್ರೆ ಅವರನ್ನ ಅಸ್ಥಿರ ಮಾಡ್ತಕ್ಕಂಥ ಮತ್ತೆ ಅವರನ್ನ ದುರ್ಬಲ ಮಾಡ್ತಕ್ಕಂಥ ಒಂದು ಪ್ರಯತ್ನ ಅಂತ.
ಇದು ಒಂದು ಎಲೆಕ್ಟೆಡ್ ಗೌರ್ಮೆಂಟು. 136 ಜನ ಶಾಸಕರು ಬೆಂಬಲದಿಂದ ಆಶೀರ್ವಾದ ಮಾಡಿ ಜನ ಆಯ್ಕೆ ಮಾಡಿದ್ದಾರೆ. ಈ ಒಂದು ಜನ ಬೆಂಬಲದಿಂದ ಆಯ್ಕೆಯಾದ ಸರ್ಕಾರನ ಈ ಬುಡಮೇಲು ಮಾಡ್ತಕ್ಕಂಥ ಪ್ರಯತ್ನ ಪ್ರಜಾಪ್ರಭುತ್ವ ವಿರೋಧಿ ಅಲ್ವಾ? ಪ್ರಜಾಪ್ರಭುತ್ವ ಬಗ್ಗೆ ನಂಬಿಕೆ, ಒಂದು ಬದ್ಧತೆ ಇರತಕ್ಕಂಥ ಇದು ರಾಜಕೀಯ ನಡೆ. ಇದಕ್ಕೆ ಜನ ಅವಕಾಶ ಕೊಡಲ್ಲ.
ಸರ್, ಮೊನ್ನೆ ಒಬ್ಬ ದಲಿತ ಯುವಕನ ಆರೋಗ್ಯ ವಿಚಾರಿಸ್ಲಿಕ್ಕೆ ಹೋಗಿ ಏನೋ ಕೈ ಏಟಾಗಿತ್ತು.
ನಿನ್ನೆ ನಾನು ಹೋಗಿದ್ದೆ, ಭೇಟಿ ಮಾಡಿದ್ದೆ ನಾನು, ನಮ್ಮ ಕಮಿಷನರು ಮತ್ತು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಯವರು. ಅದು it is A condemnable. ಇದು ಅವನು ನೋನ್ ಅಫೆಂಡರು, ಜೈಲಲ್ಲಿದ್ದ ಹಿಂದೆ ಬಂದು ಒಂದು ವರ್ಷ ಒಂದೂವರೆ ವರ್ಷ ಹಿಂದೆ ಒಬ್ಬ ದಲಿತ ಯುವಕನಿಗೆ ಕಾಲೆಲ್ಲ ಇದು ಮಾಡಿ ಅವನು ಮೂಮೆಂಟೆಲ್ಲ ಆ ಥರ ಆಗಿದೆ. ಮತ್ತು ಅದೇ ಗುಂಪು ಒಂದು 7 ಜನರದ್ದು ಎಲ್ಲ ಲಾಂಗ್ ಎಲ್ಲ ತಗೊಂಡು ಗಲಾಟೆ ಮಾಡಿದ್ರು ಅಂತ ಹುಡುಗ ಹೇಳ್ದ. ಅವನು ಚೋಪ್ ಮಾಡಬೇಕಂತ ಹೋಗಿ ಅವ್ನ ಕೈ ಕೊಟ್ಟು ಕೈ ಕಟ್ಟಾಗಿದೆ. ಅದಕ್ಕೆ ನಾನು SP ಅವ್ರಿಗೂ ಮಾತಾಡಿದ್ದೆ. ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ಕೂಡ ಹೋಗಿ ಭೇಟಿ ಮಾಡಿ ಆ ತಪ್ಪಿತಸ್ಥರಿಗೆ ಸಿಗ್ತಕ್ಕ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು SP ಅವ್ರು ಮಾಡಿದೆ, ಇನ್ನು day or two accused number 1 arrest ಮಾಡಿ ಹಿಡಿತೀವಿ ಅಂತ ಹೇಳಿದ್ದೆ.